ಇರ್ತಕ್ಕಂಥ PSI ಇರ್ಬೋದು, ಸರ್ಕಲ್ ಇನ್ಸ್ಪೆಕ್ಟರ್ ಇರ್ಬೋದು, ಭಾರತೀ ನಗರದಲ್ಲಿ ಇರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳಿರ್ಬೋದು, ಕೆಸ್ತೂರಿನಲ್ಲಿ ಇರ್ತಕ್ಕಂಥ ಅಧಿಕಾರಿಗಳಿರ್ಬೋದು, ಇವರೆಲ್ಲರೂ ಕೂಡ ಶಾಸಕರ ಆಜ್ಞೆಯನ್ನು ಮೀರಿ ಏನು ಮಾಡುವಾಗಿಲ್ಲ. ಅನಾಮಿಕರ ಮೇಲೆ ಕೇಸ್ ಹಾಕಿ ತಗೊಂಬಂದು ಪೊಲೀಸ್ ಸ್ಟೇಷನ್ಗೆ ಹಾಕೋದ್ರೂ ಹಾಕಬೇಕು. ಮತ್ತು ಯಾರು ಪ್ರಬಲವಾಗಿದ್ದಾರೆ ಯಾವುದೇ ಪಕ್ಷದ ನಾಯಕರು, ಮುಖಂಡರುಗಳು, ಅವ್ರ ಮೇಲೆ ಸುಳ್ಳು ಕೇಸ್ಗಳನ್ನ ಸೃಷ್ಟಿ ಮಾಡೋದು, ಅಟ್ರಾಸಿಟಿ ಕೇಸ್ಗಳನ್ನ ಹಾಕಿಸುವಂಥದ್ದು, ಈ ಮಟ್ಟಕ್ಕೂ ಕೂಡ ಈ ತಾಲೂಕಿನಲ್ಲಿ ಪೊಲೀಸ್ ಇಲಾಖೆಯವರು ಇಳಿದಿದ್ದಾರೆ. ಅದರಿಂದ ಇವತ್ತು ನಮ್ಮ BJP ಪಕ್ಷದಿಂದ ಇಂದ್ರೇಶ್ ಅವರು ಇರ್ಬೋದು, ಮತ್ತು ನಮ್ಮ ಮೈಸೂರಿನ ಮಾಜಿ ಲೋಕಸಭಾ ಸದಸ್ಯರಾದಂಥ ಪ್ರತಾಪ್ ಸಿಂಹ ಅವರು, ಮತ್ತು ಇಂದ್ರೇಶ್ ಅವರು, ಅಧ್ಯಕ್ಷರಾದಂಥ ಇಂದ್ರೇಶ್ ಅವರು ಎಲ್ಲರೂ ಕೂಡ ಭಾಗವಹಿಸಿದ್ರು. ಹಾಗೆ ನಮ್ಮ ಯುವ ರಾಜ್ಯಾಧ್ಯಕ್ಷರಾದಂಥ ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳ ಜೊತೆ ಮಾತನಾಡಿ ಸಾರ್ವಜನಿಕರನ್ನು ಕೂಡ ಉದ್ದೇಶಿಸಿ ಭಾಷಣ ಮಾಡಿದ್ದಾರೆ ಈಗಾಗಲೇ. ಅದರಿಂದ ಇದರ ವಿಚಾರವಾಗಿ ನಾಳೆ ದಿವಸ ಮದ್ದೂರು ಪಟ್ಟಣದಲ್ಲಿ ಬಂದನ್ನು ಆಚರಿಸುವಂಥ ಕಾರ್ಯಕ್ರಮವನ್ನು ಇಟ್ಕೊಂಡಿದೆ. ಅದರಿಂದ ಎಲ್ಲ ಬಂಧುಗಳು ಕೂಡ ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಮದ್ದೂರು ಪಟ್ಟಣಕ್ಕೆ ಬಂದು ಭಾಗವಹಿಸಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತೀನಿ. ಬಂದ್ ಆಚರಣೆ ಸಂದರ್ಭದಲ್ಲಿ ಕೆಲವರು ಇವಾಗಲೇ ನಮ್ಮ ಯುವ ಮುಖಂಡರುಗಳು ಹೇಳ್ತಾರೆ, ನಾವು ಭಾರತೀಯ ನಗರದಲ್ಲಿ ಬಂದ್ ಆಚರಿಸ್ತೀವಿ, ಕೆಸ್ತೂರಿನಲ್ಲಿ ಬಂದ್ ಆಚರಿಸ್ತೀವಿ, ಇಲ್ಲಿ ನಮ್ಮ ಹೊಸೂರಿನಲ್ಲಿ, ನಮ್ಮ ಒಂದಲಿಗೆರೆಯಲ್ಲಿ ಬಂದ್ ಆಚರಿಸ್ತೀವಿ ಅನ್ನೋರು ಬಂದು ಹೇಳ್ತಾ ಇದ್ದಾರೆ. ಅದರಿಂದ ನೀವು ನಿಮ್ಮ ನಿಮ್ಮ ಸ್ಥಳಗಳಲ್ಲಿ ಬಂದ್ ಆಚರಿಸೋದ್ರಿಂದ ಶಾಂತಿಯುತವಾಗಿ ಆಚರಿಸ್ಕೊಳ್ಳಿ. ಆದರೆ ಮದ್ದೂರು ಪಟ್ಟಣದಲ್ಲಿ ಆಚರಿಸುವಂಥ ಇದಕ್ಕೆ ನಮ್ಮ ಮುಖಂಡರುಗಳು ಮತ್ತು ಪ್ರಮುಖವಾದ ಕಾರ್ಯಕರ್ತರು ತಪ್ಪದೆ 11 ಗಂಟೆಗೆ ಮದ್ದೂರು ಪಟ್ಟಣಕ್ಕೆ ಬಂದು ಈ ಬಂದ್ ಆಚರಣೆಯಲ್ಲಿ ಭಾಗವಹಿಸಬೇಕು. ಮತ್ತು ನಾಳಿದ್ದು ಬುಧವಾರ ದಿವಸ ಮದ್ದೂರು ತಾಲೂಕಿನಲ್ಲಿ ಹಳ್ಳಿಗಳಲ್ಲಿ ಈಗಾಗಲೇ ಎಲ್ಲ ಕಡೆಯೂ ಕೂಡ ಗಣೇಶನ ವಿಸರ್ಜನೆಯನ್ನು ಮಾಡಿರುವುದನ್ನು ಕೇಳಿದ್ದೀವಿ. ಏನಾದರೂ ಅಪ್ಪಿತಪ್ಪಿ ವಿಸರ್ಜನೆ ಮಾಡದೇ ಇದ್ದರೆ ಯಾರೂ ಕೂಡ ಬುಧವಾರದವರೆಗೆ ವಿಸರ್ಜನೆ ಮಾಡಬೇಡಿ. ಬುಧವಾರ ದಿವಸ ತಾವೆಲ್ಲರೂ ಕೂಡ ನೀವು ಕೂರಿಸಿದಂಥ ಗಣಪತಿಯನ್ನು ಇಲ್ಲಿ ಮದ್ದೂರು ಪಟ್ಟಣದ ನಮ್ಮ ಪ್ರವಾಸಿ ಮಂದಿರದ ಹತ್ರ ತಂದರೆ ಎಲ್ಲವನ್ನೂ ಕೂಡ ಒಟ್ಟಾಗಿ ಮೆರವಣಿಗೆಯಲ್ಲಿ ತಗೊಂಡುಕೊಂಡು ಹೋಗಿ ಅದಕ್ಕೆ ಏನು ವ್ಯವಸ್ಥೆ ಬೇಕೋ, ಡೋಲು ಕುಣಿತಾ ಇರ್ಬೋದು, ಪೂಜಾ ಕುಣಿತಾ ಇರ್ಬೋದು, ಮತ್ತು ನಮ್ಮ ಪ್ರಮುಖವಾದಂಥ ಬಸವಣ್ಣ ದೇವರುಗಳು ಬರ್ತಾ ಇದ್ದಾವೆ, ಎಲ್ಲರೂ ಕೂಡ ಮೆರವಣಿಗೆ ಮಾಡ್ಕೊಂಡು ಗಣೇಶನ ಮೂರ್ತಿಯನ್ನು ಉತ್ಸವವನ್ನು ಕರ್ಕೊಂಡು ಹೋಗಿ ಶಿಂಷಾ ನದಿಯಲ್ಲಿ ವಿಸರ್ಜನೆ ಮಾಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದರಿಂದ ಎಲ್ಲರೂ ಕೂಡ ಬುಧವಾರ ದಿವಸ ತಪ್ಪದೆ ಇಲ್ಲಿ ಹಾಜರಾಗಿ ಅಧಿಕ ಸಂಖ್ಯೆಯಲ್ಲಿ ಬಂದು ಶಾಂತಿಯುತವಾಗಿ ಯಾರು ಕೂಡ ಉದ್ವೇಗಕ್ಕೆ ಒಳಗಾಗಬಾರ್ದು.
ಯಾವುದೇ ಜನಾಂಗದ ದ್ವೇಷ ಮಾಡುವಂಥ ರೀತಿಯಲ್ಲಿ ಘೋಷಣೆಗಳನ್ನು ಕೂಗಬಾರ್ದು. ಇದನ್ನು ತಾವೆಲ್ಲರೂ ಕೂಡ ಮನವರಿಕೆ ಮಾಡ್ಕೋಬೇಕು ಅಂತ ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ. ತಮಗೆಲ್ಲ ನಮ್ಮ ಹಿಂದೂ ಜನಾಂಗದ ಬಗ್ಗೆ ಇರುವಂಥ ಅಭಿಮಾನವನ್ನು ಕಂಡು ಬಹಳ ಸಂತೋಷ ಆಗಿದೆ. ಎಲ್ಲರೂ ಕೂಡ ಸಂತೋಷ ಪಟ್ಟಿದ್ದಾರೆ ಇವತ್ತು ನೋಡಿ. ಅದರಿಂದ ನಾಳಿದ್ದೂ ಕೂಡ ನಡೆಯುವಂಥ ಈ ಬಂದ್, ಇದು ಗಣೇಶ ವಿಸರ್ಜನೆಯ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಅಧಿಕ ಸಂಖ್ಯೆಯಲ್ಲಿ ಬಂದರು ಸಾವಿರಾರು ಜನ ಬರಬೇಕು. 2,20,000 ಜನಸಂಖ್ಯೆ ಇರುವಂಥ ಮತದಾರರು ಇರುವಂಥ ಕ್ಷೇತ್ರ ಇದು. ಕನಿಷ್ಠ ಪಕ್ಷ 1 ಲಕ್ಷ ಜನ ಅವತ್ತು ಭಾಗವಹಿಸಬೇಕು. ದಯಮಾಡಿ ಎಲ್ಲರೂ ಕೂಡ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಅವತ್ತಿನ ದಿವಸ ಬಿಜೆಪಿಯ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಅವರು ಮತ್ತು ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ಅವರು, ಹಾಗೆ ವಿಧಾನ ಪರಿಷತ್ ಸದಸ್ಯರಾದಂಥ ಸಿ.ಟಿ. ರವಿ ಅವರು ಹಾಗೂ ಜೆಡಿಎಸ್ ಪಕ್ಷದ ಯುವ ಘಟಕದ ಅಧ್ಯಕ್ಷರು ಹಾಗೂ ಮುಂದಿನ ರಾಜ್ಯಾಧ್ಯಕ್ಷರು ಆದಂಥ ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಅದರಿಂದ ತಾವೆಲ್ಲರೂ ಕೂಡ ಎರಡೂ ಪಕ್ಷದ ಮುಖಂಡರು, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ನಾನು ಜೆಡಿಎಸ್ ಮತ್ತು ಬಿಜೆಪಿಯ ಎಲ್ಲ ಪದಾಧಿಕಾರಿಗಳ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳ ಪರವಾಗಿ ನನ್ನ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ. ವಂದನೆಗಳು.